Hi hello friends, welcome back to Sirikeshava Kasturi Kannada channel. ಈ ದಿನ ನಾನು ಹೆಸರುಬೇಳೆ ಪಾಯಸನ ಮಾಡ್ತಾ ಇದ್ದೀನಿ. ಬನ್ನಿ ಹೆಸರುಬೇಳೆ ಪಾಯಸನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಹೆಸರುಬೇಳೆ ಪಾಯಸ ಮಾಡ್ತಾ ಇದ್ದೀನಿ. ಹೆಸರುಬೇಳೆನ ಸ್ವಲ್ಪ ಹುರ್ಕೊಂಡು ಇದಕ್ಕೆ ಸ್ವಲ್ಪ ನೀರು ಹಾಕಿ ಇವಾಗ ಕುಗ್ಸಿಟ್ಕೋತೀನಿ. ಸ್ವಲ್ಪ ಒಂದು ಅರ್ಧ ಅಥವಾ 1 ಟೀ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ. ಏನಕ್ಕೆ ಅಂದರೆ ಹೆಸರುಬೇಳೆ ಚೆನ್ನಾಗಿ ಬೇಯುತ್ತೆ ಅಂತ. ನೋಡಿ, ಊಟ ರೆಡಿ ಮಾಡಿದ್ಮೇಲೆ ನನ್ನ ಮಗಳು ಪಾಯಸ ಬೇಕು ಅಂತ ಹೇಳಿದ್ಲು, ಅದಕ್ಕೆ ಹೆಸರುಬೇಳೆ ಪಾಯಸನ ಮಾಡ್ತಾ ಇದ್ದೀನಿ. ಈಗೊಂದು ಇದು ಒಂದು 3 ವಿಸಲಷ್ಟು ಕೂಗಿಸ್ಕೊತೀನಿ. ಇವಾಗ ಹೆಸರುಬೇಳೆ ಪಾಯಸಕ್ಕೆ ಸ್ವಲ್ಪ ಕಾಯಿಗಳನ್ನ ಸಣ್ಣದಾಗಿ ಹೆಚ್ಚಿ ಹಾಕೊಂಡಿದ್ದೀನಿ. ತುರಿದು ಹಾಕೋಬೋದು, ನಾನು ತುರಿಯೋದಕ್ಕಿಂತ ಸಣ್ಣದಾಗಿ ಹೆಚ್ಚಿ ಹಾಕೊಂಡಿದ್ದೀನಿ. ಮತ್ತು ಒಂದೆರಡರಿಂದ 3 ಏಲಕ್ಕಿ ಹಾಕೋತೀನಿ. ಇವಾಗ ಇದನ್ನು ನುಣ್ಣಗೆ ರುಬ್ಕೊಳ್ಳೋಣ. ಏಲಕ್ಕಿ ಮತ್ತು ಕಾಯಿನ ಸಿಂಪಲ್ಲಾಗಿ ಬೇಗ ಒಂದು 5 ಅಥವಾ 10 ಮಿನಿಟಲ್ಲಿ ನೀವು ಪಾಯಸನ ಮಾಡ್ಬೋದು. ಇವಾಗ ಹೆಸರುಬೇಳೆ ಚೆನ್ನಾಗಿ ಬೆಂದಿದೆ. ಬೆಂದಿರೋದಕ್ಕೆ ಈ ರುಬ್ಬಿರೋಂತಹ ಕಾಯಿ ಮತ್ತು ಏಲಕ್ಕಿನ ರುಬ್ಬಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಇದು ತುಂಬ ತೆಳ್ಳಗಲ್ಲ, ಒಂದು ಮೀಡಿಯಮ್ ಆಗಿ ತೆಳ್ಳಗಿರೋದನ್ನೇ ಚೆನ್ನಾಗಿರುತ್ತೆ. ನನಗೆ ಸ್ವಲ್ಪ ತೆಳ್ಳಗೆ ಇಷ್ಟ ಆಗುತ್ತೆ. ನೋಡಿ, ಹೀಗೆ ಸ್ವಲ್ಪ ಚೆನ್ನಾಗಿ ಬೆಂದ ಮೇಲೆ ಸ್ವಲ್ಪ ತೆಳ್ಳಗೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇದನ್ನು ತುಂಬ ಗಟ್ಟಿ ಆಗೋದಕ್ಕಿಂತ ಒಂದು ಮೀಡಿಯಮ್ ಆಗಿ ಇದ್ರೇ ಪಾಯಸ ಇದು ಹೆಸರುಬೇಳೆ ಚೆನ್ನಾಗಿ ಬರುತ್ತೆ. ಅದು ತುಂಬ ಬೆಂದ ಮೇಲೆ ಗಟ್ಟಿ ಆಗ್ತಾ ಬರುತ್ತೆ. ಅದು ಕಾಯಿ ಹಾಕಿರ್ತೀವಲ್ಲ ಅದರಿಂದನೂ ಅದು ಗಟ್ಟಿ ಆಗುತ್ತೆ. ಇವಾಗ ಇದಕ್ಕೆ ಬೆಲ್ಲ ಹಾಕೋತೀನಿ. ನಮಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ನೋಡಿಕೊಂಡು ಬೆಲ್ಲ ಹಾಕ್ತೀನಿ. ನೋಡಿ, ಈ ಥರ ಸ್ವಲ್ಪ ಬೆಲ್ಲನ ಪೌಡ್ರ್ ಥರ ಮಾಡ್ಕೊಂಡಿದ್ದೀನಿ. ತುಂಬ ಪೌಡ್ರ್ ಅಂತಲ್ಲ, ಬೆಲ್ಲ ಕೆಚ್ಚಿದ್ದೀನಿ ಅದನ್ನು. ಉಂಡೆ ಬೆಲ್ಲ ಇರುತ್ತಲ್ಲ ಅದು. ಇದೇನು ನಾವು ಸೋಸ್ಬೇಕಂತ ಏನಿಲ್ಲ, ಹಾಗೆ ಹಾಕ್ಬೋದು ಡೈರೆಕ್ಟಾಗಿ. ಬೆಲ್ಲ ಚೆನ್ನಾಗಿದೆ ಇದು. ಇವಾಗ ಬೆಲ್ಲ ಚೆನ್ನಾಗಿ ಕರಗಿ ಚೆನ್ನಾಗಿ ಬೆಂದ ಮೇಲೆ ಪಾಯಸ ರೆಡಿ ಆಗುತ್ತೆ. ಇವಾಗ ಒಂದು ಸ್ವಲ್ಪ ಎಣ್ಣೆ ಹಾಕಿ ದ್ರಾಕ್ಷಿ ಗೋಡಂಬಿನ ಹುರಿದು ಹಾಕ್ತೀನಿ. ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ತಾ ಇದ್ದೀನಿ. ನಮ್ಮ ಮನೇಲಿ ಅಂದರೆ ಮಕ್ಕಳು ತಿಂತಾರೆ ತುಪ್ಪನ, ತುಪ್ಪ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಬಟ್ ತುಪ್ಪನ ನಮ್ಮ ಮನೆಯವ್ರು ತಿನ್ನಲ್ಲ, ಅದರಿಂದ ನಾನು ತುಪ್ಪ ಹಾಕ್ತಾ ಇಲ್ಲ ಅಷ್ಟೇ. ನೀವು ತುಪ್ಪನೇ ಹಾಕೊಳ್ಳಿ, ಚೆನ್ನಾಗಿ ಬರುತ್ತೆ. ನಮ್ಮ ಮನೆಯವ್ರು ತಿನ್ನಲ್ಲ ಅಂತ ಅಷ್ಟೇ ತುಪ್ಪ ಹಾಕ್ತಾ ಇಲ್ಲ. ಇದಕ್ಕೆ ನಾನು ಲಾಸ್ಟಲ್ಲಿ ಮಕ್ಕಳಿಗೆ ತುಪ್ಪ ಹಾಕಿ ಕೊಡ್ತೀನಿ. ಇವಾಗ ದ್ರಾಕ್ಷಿ ಗೋಡಂಬಿನ ಹಾಕೋತಾ ಇದ್ದೀನಿ.
ಈ ಥರ ನಾನು ಮಾಮೂಲಿ ಸನ್ಪ್ಯೂರ್ ಎಣ್ಣೆ ಇರುತ್ತಲ್ಲ, ಅದರಲ್ಲೇ ಹಾಕ್ಕೊಂಡು ತುಪ್ಪನ ಕರ್ಕೋತೀನಿ. ಅಲ್ಲ, ದ್ರಾಕ್ಷಿ ಗೋಡಂಬಿನ ಕರ್ದ್ಬಿಟ್ಟು ಹಾಕ್ತೀನಿ. ನೀವು ತುಪ್ಪದಲ್ಲಿ ಕರೆದ್ರೆ ಅದ್ರ ಘಮನೇ ಬೇರೆ ಇರುತ್ತೆ, ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ಚೆನ್ನಾಗಿ ಪಾಯಸ ಹೆಸರು ಬೇಳೆ ಮತ್ತು ಬೆಲ್ಲ ಚೆನ್ನಾಗಿ ಕರಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಇವಾಗ ಇದಕ್ಕೆ ನಾನು ದ್ರಾಕ್ಷಿ ಗೋಡಂಬಿನ ಹಾಕ್ತೀನಿ. ಇದು ದ್ರಾಕ್ಷಿ ಗೋಡಂಬಿ ನೀವು ಲಾಸ್ಟ್ಗೆ ಹಾಕೋಬೇಕು. ಚೆನ್ನಾಗಿ ನೋಡಿ, ಈ ಥರ ಪಾಯಸ ಒಂದು ಇದಕ್ಕೆ ಬಂದ ಮೇಲೆ ಹಾಕೋಬೇಕು, ಚೆನ್ನಾಗಿರುತ್ತೆ. ಇವಾಗ ಒಂದು 2ರಿಂದ 3 ನಿಮಿಷ ಸಾಕು ಅದು ಬೇಯೋದು. ನೋಡಿ ಎಷ್ಟು ನೀಟಾಗಿದೆ, ತುಂಬ ತೆಳುವೂ ಇಲ್ಲ, ತುಂಬ ಗಟ್ಟಿನೂ ಇಲ್ಲ. ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನಮಗೆ ದ್ರಾಕ್ಷಿ ಗೋಡಂಬಿ ಬೇಡ ಅಂದ್ರೂ ಹಾಗೆ ಮಾಡ್ಬೋದು, ಹಾಗೂ ಚೆನ್ನಾಗಿರುತ್ತೆ. ಬರೀ ತುಪ್ಪ ಹಾಕಿದ್ರೆ ಸಾಕು, ಇಲ್ಲ ಎಣ್ಣೆ ಹಾಕಿದ್ರೆ, ಇಲ್ಲ ಏನು ಬೇಡ ಅಂತ ಅಂದ್ರೂ ನೀವು ಹೆಸರುಬೇಳೆ ಮತ್ತು ಕಾಯಿ ಏಲಕ್ಕಿ ರುಬ್ಬ ಹಾಕಿ ಬೆಲ್ಲ ಹಾಕಿದ್ರೂ ಚೆನ್ನಾಗಿರುತ್ತೆ. ಸ್ವೀಟ್ ಆಲ್ಮೋಸ್ಟ್ ನಾವು ಹೇಗೆ ಮಾಡಿದ್ರು ಸ್ವೀಟು ಅದು ತಿನ್ನೋದಕ್ಕೆ ಚೆನ್ನಾಗೇ ಇರುತ್ತೆ, ಚೆನ್ನಾಗೇ ಬರುತ್ತೆ ಆಲ್ಮೋಸ್ಟ್ ಅದು ಸ್ವೀಟು. ನೋಡಿ ಹೆಸರುಬೇಳೆ ಪಾಯಸ ಹೇಗೆ ರೆಡಿಯಾಗಿದೆ ಅಂತ. ಈ ಥರ ಮಾಡ್ಕೊಳ್ಳಿ ಮನೇಲಿ ಸಿಂಪಲ್ಲಾಗಿ ಬೇಗ 10 ನಿಮಿಷದಲ್ಲೆಲ್ಲ ನೀವು ಪಾಯಸನ ಮಾಡ್ಕೋಬೋದು. ಇದಕ್ಕೆ ಒಂದು ಸ್ಪೂನ್ ನಾನು ಎಕ್ಸ್ಟ್ರಾ ತುಪ್ಪ ಹಾಕ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡಿ. Thank you for watching.